ಬರ್ರಿ ಪ್ರಸಾದಕ್ಕೆ.
ನವಲಿಯ ಈಶ್ವರ ನೀ ಜಡೆ ಶಂಕರಲಿಂಗೇಶ್ವರ. ನವಲಿಯ ಈಶ್ವರ ನೀ ಜಡೆ ಶಂಕರಲಿಂಗೇಶ್ವರ. ಪರಮಾತ್ಮ ನೀನೇ, ಪರಶಿವನು ನೀನೇ, ಪರಮಾತ್ಮ ನೀನೇ, ಪರಶಿವನು ನೀನೇ, ಕೃಪೆ ಮಾಡಿಸಲು ಹಯ್ಯ ತಂದೆ, ನಿನ್ನ ಸನ್ನಿಧಿಗೆ ನಾ ಬಂದೆ. ನವಲಿಯ ಈಶ್ವರ ನೀ ಜಡೆ ಶಂಕರಲಿಂಗೇಶ್ವರ.
ಅಧ್ಯಕ್ಷತೆಯನ್ನು ನಮ್ಮ ಸಮಾಜದ ಹಿರಿಯರಾದ ಶರಣ ಶ್ರೀ ಮಹಂತಪ್ಪ ಅಮರಪ್ಪ ಶೆಣ್ಣಿಯವರು ವಹಿಸಿರುತ್ತಾರೆ. ಹಾಗೂ ನಮ್ಮ ಸಮಾಜದ ಅಧ್ಯಕ್ಷರಾದ ಶ್ರೀಯುತ ಚಂದ್ರಶೇಖರ್ ಗೆದ್ದಪ್ಪ ಶಿವಬಲ್ ಅವರು ಉಪಸ್ಥಿತವನ್ನು ವಹಿಸಿದ್ದಾರೆ. ಹಾಗೆಯೇ ಕಾರ್ಯಕ್ರಮದಲ್ಲಿ ಶರಣೆ ಶ್ರೀ ರಾಚಪ್ಪ ದೊಡ್ಡಪ್ಪ ಶಿವಬಲ್ ಇವರು ಉಪಸ್ಥಿತರಿರುತ್ತಾರೆ. ಹಾಗೆಯೇ ಹಿರಿಯರಾದ ಶರಣೆ ವಿಜಯಲಕ್ಷ್ಮಿ ಗೆದ್ದಪ್ಪ ಶಿವಬಲ್
ಗಣೇಶನ ತಂದೆಯೇ, ಗಂಗೆ ಗೌರಿ ಪತಿ ದೇವನೇ, ಕೈಲಾಸದೊಡೆಯ ಮಹಾದೇವನೇ.
ಇವರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದು
ಗಣೇಶನ ತಂದೆಯೇ, ಗಂಗೆ ಗೌರಿ ಪತಿ ದೇವನೇ, ಕೈಲಾಸದೊಡೆಯ ಮಹಾದೇವನೇ.
ಇವರು ವಚನ ಪ್ರಾರ್ಥನೆಯನ್ನು ನಡೆಸಿಕೊಡಲಿದ್ದಾರೆ.
ಸಂಕಷ್ಟ ಪರಿಹಾರಕನೇ, ಸಂಕಟ ನಿವಾರಕನೇ, ಕರ ಪಿಡಿದೆನ್ನ ಕಾಪಾಡು ದೇವಾ, ಕೈ ಮುಗಿದು ಬೇಡುವೆ ನಾನು ಸ್ವಾಮಿ. ಸಂಕಷ್ಟ ಪರಿಹಾರಕನೇ, ಸಂಕಟ ನಿವಾರಕನೇ, ಕರ ಪಿಡಿದೆನ್ನ ಕಾಪಾಡು ದೇವಾ, ಕೈ ಮುಗಿದು ಬೇಡುವೆ ನಾನು. ಪರಮಾತ್ಮ ನೀನೇ, ಪರಶಿವನು ನೀನೇ, ಪರಮಾತ್ಮ ನೀನೇ, ಪರಶಿವನು ನೀನೇ, ಕೃಪೆ ಮಾಡಿಸಲು ಹಯ್ಯ ತಂದೆ, ನಿನ್ನ ಸನ್ನಿಧಿಗೆ ನಾ ಬಂದೆ. ನವಲಿಯ ಈಶ್ವರ ನೀ, ಜಡೆ ಶಂಕರ ಲಿಂಗೇಶ್ವರ.
ಭಕ್ತಿಯ ಶರಣು ಶರಣಾರ್ಥಿಗಳು. ನಮ್ಮ ಬಣಕಾರ ಲಿಂಗಾಯತ ಸಮಾಜದ ವತಿಯಿಂದ ಹಮ್ಮಿಕೊಂಡಿರುವ ಮಹಾಪ್ರಸಾದ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಪರಮ ಪೂಜ್ಯ ಗುರುಮಹಾಸ್ವಾಮಿಗಳವರು ಸರಿ ಸಂಸ್ಥಾನದ ಇಲಕಲ್ ಪೂಜ್ಯರು ಬಂದು ವಚನ ಪ್ರಾರ್ಥನೆಯನ್ನು ಉಣಬಡಿಸಿ, ಅವರು ಬೇರೆ ಕಾರ್ಯಕ್ರಮ ಇರುವುದರಿಂದ ವೇದಿಕೆಯನ್ನು ನಿರ್ಗಮಿಸಿದರು. ಅವರಿಗೆ ನಮ್ಮ ಸಮಾಜದ ಎಲ್ಲ ಶರಣ ಶರಣೆಯರ ಪರವಾಗಿ ಭಕ್ತಿಯಿಂದ ಸ್ವಾಗತಿಸುತ್ತೇನೆ. ಹಾಗೂ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಸಂಧಿ ಪೂಜ್ಯರನ್ನು ಎಲ್ಲ ಶರಣ ಬಳಗದ ಪರವಾಗಿ ಭಕ್ತಿಪೂರ್ವಕವಾಗಿ.
ವಿಷವನ್ನು ಕುಡಿದ ವಿಷಕಂಠ ನೀನೇ, ಸರ್ವರ ಕಾಯುವ ಶ್ರೀಕಂಠ ನೀ. ವಿಷವನ್ನು ಕುಡಿದ ವಿಷಕಂಠ ನೀನೇ, ಸರ್ವರ ಕಾಯುವ ಶ್ರೀಕಂಠ ನೀ. ವಿಶ್ವನಾಥನು ನೀನೇ, ಮಂಜುನಾಥನು ನೀನೇ, ಶಿವನಾಥ ಸದ್ಗುರುನಾಥ ದೇವಾ, ಸದ್ಗತಿ ದಯ ಪಾಲಿಸೋ ಸ್ವಾಮಿ. ವಿಶ್ವನಾಥನು ನೀನೇ, ಮಂಜುನಾಥನು ನೀನೇ, ಶಿವನಾಥ ಸದ್ಗುರುನಾಥ ದೇವಾ, ಸದ್ಗತಿ ದಯ ಪಾಲಿಸೋ. ಪರಮಾತ್ಮ ನೀನೇ, ಪರಶಿವನು ನೀನೇ, ಪರಮಾತ್ಮ ನೀನೇ, ಪರಶಿವನು ನೀನೇ, ಕೃಪೆ ಮಾಡಿಸಲು ಹಯ್ಯ ತಂದೆ, ನಿನ್ನ ಸನ್ನಿಧಿಗೆ ನಾ ಬಂದೆ. ನವಲಿಯ ಈಶ್ವರ ನೀ, ಜಡೆ ಶಂಕರಲಿಂಗೇಶ್ವರ. ನವಲಿಯ
ಪ್ರಶಸ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಜಡೆ ಶಂಕರಲಿಂಗೇಶ್ವರ.
ಇವರು ಬಾಲಚಿಲುಮೆ ಕವನ ಸಂಕಲನವನ್ನು ಹಾಗೂ ದಯಪತಿ ಗುಡಿಯೊಳು ಕಥಾ ಸಂಕಲನವನ್ನು ರಚಿಸಿ ನಾಡಿನ ಹಲವಾರು ಸಾಹಿತ್ಯ ವಿವಿಧ ವಿಷಯಗಳ ಕುರಿತು ಕಿವಿ ಲೇಖನಗಳನ್ನು ರಚಿಸಿದ್ದಾರೆ.
ಪರಮಾತ್ಮ ನೀನೇ, ಪರಶಿವನು ನೀನೇ, ಪರಮಾತ್ಮ ನೀನೇ, ಪರಶಿವನು ನೀನೇ, ಕೃಪೆ ಮಾಡಿಸಲು ಹಯ್ಯ ತಂದೆ, ನಿನ್ನ ಸನ್ನಿಧಿಗೆ ನಾ ಬಂದೆ.
ಇವರಿಗೆ 2000 ರಾಜ್ಯ ಕಾವ್ಯ ಪ್ರಶಸ್ತಿ, 2005 ಬಾಗಲಕೋಟೆ ಜಿಲ್ಲಾ ಪ್ರಶಸ್ತಿ, ರಾಷ್ಟ್ರಕವಿ ಗೋವಿಂದ ಪೈ ಸನ್ಮಾನೋತ್ಸವ ಕಾವ್ಯ ಪ್ರಶಸ್ತಿಯನ್ನು ಉತ್ತಮ ಕೃತಿಗೆ ಕೊಂಡಿದ್ದಾರೆ.
ನವಲಿಯ ಈಶ್ವರ ನೀ, ಜಡೆ ಶಂಕರಲಿಂಗೇಶ್ವರ.
ಹಾಗೂ 2014ರಲ್ಲಿ ಕನ್ನಡ ಸಂಘರ್ಷ ಸಮಿತಿ ಬೆಂಗಳೂರು ಇವರಿಂದ ಸಂಗಮ ಸಾಹಿತ್ಯ ಗೌರವ ಪುರಸ್ಕಾರ, 2016ರಲ್ಲಿ ಇಳಕಲ್ ಶ್ರೀ ಮಠದ ಮಂಜುಳಾ ಪಾರ್ವತಿ ಪ್ರಶಸ್ತಿ 2018ರಲ್ಲಿ.
ರಾಯಚೂರು ಜಿಲ್ಲೆ ಲಿಂಗಸೂರ ತಾಲೂಕ ನವಲಿಲಿ ನೆಲೆಸಿರುವೆ. ಸುತ್ತ ಹತ್ತೂರಿಗೆ ಮುತ್ತಿನಂತ ದೇವ ಕಾಪಾಡುತ್ತಲಿರುವೆ.
ಪ್ರಸಾದೋತ್ಸವದ ಕಾರ್ಯಕ್ರಮದ ಪೂರ್ವಶಕ್ತಿಯಿಂದ ಶ್ರೀ ವೀರೇಶಲಿಂಗ ಮಹಾಸ್ವಾಮಿಗಳ ನಮ್ಮೆಲ್ಲರ
ಮೋಕ್ಷ ನೀಡು ನೀ, ಕರುಣೆ ತೋರು ನೀ.
ಹೆಮ್ಮೆಯ ಮಾತೃ ಬಳಗದ ತಂದೆಯಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಗುರುಗಳ ಚರಣಕಮಲಗಳಲ್ಲಿ ಡಾಕ್ಟರ್ ಗುರುಬಸವ ಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಅಭಿವಂದಿಸಿ, ಇಂದಿನ ಈ ಕಾರ್ಯಕ್ರಮದ ಸನ್ನಿಧಾನವನ್ನ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳು ಸತ್ತಿ ಪೂಜ್ಯರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ಶರಣುಗಳನ್ನ ಸಮರ್ಪಿಸಿ, ವೇದಿಕೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ಶ್ರೀ ಹಿರಿಯರಾದಂಥ ಶ್ರೀ ಮಹಾಂತಪ್ಪ ಅಮರಪ್ಪ ಚೆನ್ನಿಯವರಲ್ಲಿ ಅನಂತ ನಮಸ್ಕಾರಗಳನ್ನು ಹೇಳ್ತಾ, ಹಾಗೆ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ವಕೀಲಣ್ಣ ಅವರು, ನಾವು ಅವ್ರಿಗೆ ವಕೀಲಣ್ಣ ಅಂದೇನೆ ರೂಢಿ.
ಮೋಕ್ಷ ನೀಡು ನೀ, ಕರುಣೆ ತೋರು ನೀ, ದೇವಾ ರಕ್ಷಿಸು, ಜಡೆ ಶಂಕರ ರಕ್ಷಿಸು, ಶಂಕರಲಿಂಗ ರಕ್ಷಿಸು.
ಯಾಕಂತಂದ್ರ ನಾನು ಹೈಸ್ಕೂಲ್ ಹೋಗುವಾಗ್ಲಿಂದಲೂ ನಾನು ಅವ್ರನ್ನ ನೋಡೀನಿ. ಅವಾಗ ಹೇಗಿದ್ರು ಈಗೂ ಹಂಗಾದಾರ ಅಣ್ಣ. ನಾನು ಮೈದರ್ಗಿ ಗಿರ್ಜಾ ನಾವೆಲ್ಲ ಕುಂದ್ಕೊಂಡು ಹೋಗ್ತಿದ್ವಿ ಕಾಲೇಜ್ ಹೋಗ್ಬೇಕಾದ್ರೆ. ನಾನು ಅವ್ರ ಮನೆಗೆ ಕರೆದಿದ್ದೆ, ಅಣ್ಣ ಹೋಗೋದು ಬರೋದು ನಾವು ನೋಡ್ತಿದ್ವಿ. ಅವ್ರ ಹೆಸರು ನಾವು ಅವ್ರ ಅಡ್ರೆಸ್ ಅಂತಿದ್ದಿಲ್ಲ, ವಕೀಲಣ್ಣ ಅಂತಾನೆ ಅಂತಿದ್ವಿ. ಅವ್ರಿಗೂ ಕೂಡ ಅನಂತ ಶರಣುಗಳನ್ನ ಸಮರ್ಪಿಸ್ತಾ, ವೇದಿಕೆ ಮೇಲೆ ಆಸೀನರಾದಂತಹ ತಾಯಿಯವರಿಗೂ ಹಾಗೂ ಇನ್ನೋರ್ವ ಹಿರಿಯರಾದಂತಹ ಶಿವಲ್ ಅಣ್ಣ ಅವರಿಗೂ ಅನಂತ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸ್ತಾ, ಈ ಕಾರ್ಯಕ್ರಮದ ಬಹುತೇಕ ಜವಾಬ್ದಾರಿಯನ್ನು ಹೊತ್ತುಕೊಂಡಂತಹ ಸಾಕಷ್ಟು ಕ್ರಿಯಾಶೀಲರಾದಂತಹ ಗಿರಿಜಕ್ಕ ಅವರಲ್ಲಿ ಅನಂತ ನಮಸ್ಕಾರಗಳನ್ನು ಹೇಳ್ತಾ, ಇದೀಗ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಂತಹ, ಪ್ರಾರ್ಥನೆಯನ್ನು ನಡೆಸಿಕೊಟ್ಟಂತಹ ತಾಯಂದಿರ ಶ್ರೀಪಾದಗಳಿಗೆ ನಮಸ್ಕಾರಗಳನ್ನ ಹೇಳ್ತೀನಿ. ಯಾಕಂದ್ರೆ ಬಹಳ ದಿನಗಳಾಗಿತ್ತು ಅವರ ಹಾಡುಗಳನ್ನ ಕೇಳ. ಯಾಕಂದ್ರೆ ನಾವೆಲ್ಲ ಹಿಂದೆ ಅಕ್ಕನ ಬಳಗದ ಕಾರ್ಯಕ್ರಮಕ್ಕೆ ಬಂದಾಗೆಲ್ಲ ಅವರೇ ಪ್ರಾರ್ಥನೆಯನ್ನ ಹಾಡ್ತಾ ಇದ್ರು. ಬಸವ ಪೂರ್ವಯುಗದ ಬಹುಶ್ರೇಷ್ಠ ವಚನಕಾರರಂತವರು ಶ್ರೀ ಶಂಕರದಾಸಮಯ್ಯ. ಶಂಕರದಾಸಮಯ್ಯನವರ ಕಾಲ ಸುಮಾರು 1050 ಅಂತ ತಿಳ್ಕೊಂಡು ಬಹಳಷ್ಟು ದಾಖಲೆಗಳು ನಮ್ಗ ಹೇಳ್ತವೆ. ಇವರ ಜೀವನದ ಬಗ್ಗೆ ಒಂದಿಷ್ಟು ಮಾಹಿತಿ ನಮ್ಗ ಸಿಕ್ಕದನ್ನ ನಾವು ನೋಡೋದಾದ್ರೆ, ಇವರು ಬಹಳ ದೂರದವರಲ್ಲ, ನಮ್ಮವರೇ, ನಮ್ಮ ಪಕ್ಕದ ಗ್ರಾಮದವರೇ. ಅದು ನಮಗೂ ಬಹಳಷ್ಟು ಹೆಮ್ಮೆ. ಬಸವಾದಿ ಶರಣರಿಗಿಂತಲೂ ಮೊದಲು ಶರಣ ಸಂಸ್ಕೃತಿಯನ್ನ ಬಿತ್ತಿದಂಥವ್ರು, ಶರಣ ಸಂಸ್ಕೃತಿಯ ಬಾವುಟವನ್ನ ಎತ್ತಿದಂಥವ್ರು, ಬಸವಾದಿ ಶರಣರಿಗಿಂತಲೂ ಮೊದಲು ಸಮಾಜದ ಓರೆ ಗೋರೆಗಳನ್ನ ತಿದ್ದಿದಂಥವ್ರು. ಅಂತ ಒಬ್ಬ ಮಹಾನ್ ಶರಣ ನಮ್ಮ ಸಮೀಪದ ಕಂದಗಲ್ಲಿನವರನ್ನೋದು ಬಹಳ ಜನಕ್ಕೆ ಗೊತ್ತಿಲ್ಲ. ಶಂಕರದಾಸಮಯ್ಯನವರು ಅಖಂಡ ಬಿಜಾಪುರ ಜಿಲ್ಲೆಯ ಹುನಗುಂದ ತಾಲೂಕಿನ ಸ್ಕಂದಶಿಲೆ, ಕಂದಶಿಲೆ, ಈಗ ಕಂದಗಲ್ ಆಗಿರುವಂತಹ ಕಂದಗಲ್ ಗ್ರಾಮದವರು. ಇವರು ಶೈವ ಬ್ರಾಹ್ಮಣರಾಗಿದ್ರು. ಇವರ ಮೊದಲನೇ ಹೆಸರು ಗೋವಿಂದ ಭಟ್ಟ ಮತ್ತು ಉಮ್ಮವ್ವೆ ಅಥವಾ ದುಮ್ಮವ್ವೆ ಇವರ ಹೆಂಡತಿ ಹೆಸರು. ಈ ದಂಪತಿಗಳಿಗೆ ಕಾಶಿ ಯಾತ್ರೆ ಮಾಡ್ಬೇಕಂತ ಆಸೆ ಆಗ್ತದೆ. ಅವ್ರು ಕಾಶಿ ಯಾತ್ರೆ ಹೋಗ್ತಿರ್ತಾರ. ಆ ಯಾತ್ರೆ ಮಾಡ್ತಾ ಇರ್ಬೇಕಾದ್ರೆ ಕೃಷ್ಣಾ ತೀರದ ನವಿಲೆ ಅನ್ನುವಂತ ಊರೊಳಗ ಅವ್ರು ತಂಗುತ್ತಾರೆ. ಅಲ್ಲಿ ಜಡಶಂಕರಲಿಂಗ ದೇವಸ್ಥಾನದಲ್ಲಿ ಅವ್ರು ಉಳ್ಕೊಂತಾರೆ. ಆ ಜಡಶಂಕರಲಿಂಗನ ಪೂಜೆ ಮಾಡ್ತಾ ಅವ್ರು ಕಾಶಿಗೆ ಹೋಗೋದನ್ನ ಮರೆತು ಬಿಡ್ತಾರೆ. ಅವರಿಗೆ ಮುಂದಕ್ಕೆ ಹೋಗ್ಬೇಕಂತ ಅನ್ಸಂಗೇ ಇಲ್ಲ. ಅವಾಗ ಒಂದು ದಿನ ಆ ಜಡಶಂಕರ ದೇವ ಜಂಗಮ ಸ್ವರೂಪದಿಂದ ಬಂದು ಆ ಗೋಪಾಲ ಭಟ್ಟ ಮತ್ತು ದುಮ್ಮವ್ವೆ ಇಬ್ಬರಿಗೂ ಲಿಂಗ ದೀಕ್ಷೆಯನ್ನು ಕೊಟ್ಟು ಅವರಿಗೆ ಶಂಕರದಾಸಮಯ್ಯ ಮತ್ತು ಶಿವದಾಸಿ ಅನ್ನುವಂತಹ ನಾಮಕರಣವನ್ನ ಮಾಡಿದ್ರು. ಅಂದಿನಿಂದ ಈ ಶರಣ ದಂಪತಿಗಳು ಬಹಳ ಉತ್ಕೃಷ್ಟವಾದಂತಹ ಶರಣ ಬದುಕನ್ನ ಪ್ರಾರಂಭ ಮಾಡಿದರು. ಇವರ ಕಾಯಕ ಕೌದಿ ಹಂಚಣವನ್ನ ಹೊಲಿಯೋದು, ಕೌದಿಯನ್ನ ಹೊಲಿಯೋದು ಇವರ ಮುಖ್ಯ ಕಾಯಕ ಆಗಿತ್ತು. ಆ ಕಾಯಕ ಮಾಡಿ ಬಂದಂತಹ ಸಂಪಾದನೆಯೊಳಗ ಲಿಂಗ ಸಂಬಂಧ ಅಳವಡದ, ಲಿಂಗ ಸಂಬಂಧ ಅಳವಡದಲ್ಲದೆ ಸುಖವು ಸಾಧ್ಯವ. ಯಾವುದನ್ನೋ ಅಂಟ್ಕೊಳ್ದ, ಯಾವುದನ್ನೋ ಬಹಳ ಹಚ್ಕೊಳ್ದ ಇದ್ದದ್ದನ್ನಷ್ಟ ವಿಚಾರ ಮಾಡ್ದ ಆದಷ್ಟು ನಮ್ಮ ಸಮಯವನ್ನ ಅನುಭಾವಿಗಳ ಸಂಘದೊಳಗ, ಲಿಂಗಾನುಸಂಧಾನದೊಳಗ ನಡೆಸ್ಕೊಂಡದ್ದಾದ್ರೆ ನಾವು ನಿಶ್ಚಿಂತರಾಗೋದಕ್ಕೆ ಸಾಧ್ಯ. ಇದನ್ನ ಈ ವಚನದಲ್ಲಿ ಶರಣರು ಶಂಕರದಾಸಮಯ್ಯನವರು ಹೇಳ್ತಾರೆ.
ಅವ್ರು.